Traffic ಪೊಲೀಸರ ನಿರ್ಲಕ್ಷ್ಯಕ್ಕೆ ಮಗು ಸಾವನ್ನಪ್ಪಿದ ಪ್ರಕರಣ ಸಂಬಂಧಪಟ್ಟಂತೆ ಮೃತ ಮಗುವಿನ ನಿವಾಸಕ್ಕೆ ಮಾಜಿ ಸಂಸದೆ ಸುಮಲತಾ ಅವರು ಭೇಟಿ ಕೊಟ್ಟಿದ್ದಾರೆ. ಗೊರವನಹಳ್ಳಿಗೆ ಮಾಜಿ ಸಂಸದೆ ಸುಮಲತಾ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೊರವನಹಳ್ಳಿಯಲ್ಲಿ ಮೃತ ಮಗುವಿನ ನಿವಾಸ ಇರೋದು. ತಂದೆ ತಾಯಿಯನ್ನ ಭೇಟಿಯಾಗಿ ಪೋಷಕರಿಗೆ ಸುಮಲತಾ ಅವರು ಸಾಂತ್ವನ ಹೇಳಿದ್ದಾರೆ. ಸುಮಲತಾಗೆ ನಿರ್ಮಾಪಕ Rockline Venkatesh ಅವರು ಸಾಥ್ ಕೊಟ್ಟಿದ್ದಾರೆ. ಕುಟುಂಬಸ್ಥರಿಂದ ಘಟನೆಯ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ ಮಾಜಿ ಸಂಸದೆ. ಪೊಲೀಸರ ಅಮಾನವೀಯ ವರ್ತನೆ ಬಗ್ಗೆ ಕುಟುಂಬಸ್ಥರು ಇದೇ ಸಂದರ್ಭದಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ, ತಮ್ಮ ಅಳಲು ತೋಡ್ಕೊಂಡಿದ್ದಾರೆ.
ಇಲ್ಲಿಂದ ಹೊರಗಡೆಯಿಂದ ತಂದು ಇಲ್ಲಿ ಬಿಡೋದು.
ಆಕ್ರಂದನ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಮೂರು ವರ್ಷದ ಮಗುವನ್ನ ಕಳ್ಕೊಂಡಿರೋದು ಆ ತಂದೆ ತಾಯಿ. ಸದ್ಯ ಮಾಜಿ ಸಂಸದೆ sumalatha Rockline Venkatesh ಅವರು ಮನೆಗೆ ಹೋಗಿ ಪೋಷಕರಿಗೆ ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ.
ಕಂಪ್ಲೇಂಟ್ ಬಂದಾಗ ನೀವು ಆಕ್ಷನ್ ತಗೊಳ್ದೆ ಬೇಜವಾಬ್ದಾರಿ ಮಾಡಿದ್ರೆ
ಬೀದಿಲಿ ಇಪ್ಪಿಪ್ಪತ್ತವೆ ನಾಯಿ. ಹಾಂ, ಬೀದಿಲಿ ಇಪ್ಪಿಪ್ಪತ್ತು ನಾಯಿ ಅವೆ.
ಎಷ್ಟು ನಾಯಿಗಳು ಓಡಾಡುತ್ತಪ್ಪ ಇಲ್ಲಿ?
ನಮ್ಗೆ ಈಗ ಇಪ್ಪತ್ತೇಳು ವರ್ಷ, ಇಪ್ಪತ್ತೇಳು ವರ್ಷ.
ನಾಯಿಗಳು ಮಾಡ್ತಾ ಇಲ್ಲ, ಇಲ್ಲಿ ಸಾಕಿರೋ ನಾಯಿಗಳು ಕಡಿತಾ ಇಲ್ಲ. ಇಲ್ಲಿಂದ ಹೊರಗಡೆಯಿಂದ ತಂದು ಇಲ್ಲಿ ಬಿಡೋದು.
ಹಿಡಿದ್ಬಿಟ್ಟು ಇದು ಒಳಗಡೆ ಬಿಡ್ಬೋದು, ಹೊರಗಡೆ ಬೇರೆ ಕಡೆ ಬಿಡ್ಬೋದು, ಕಾಡು ಪಾಡು ಬಿಡ್ಬೋದು, ಸಾಯಿಸುವಂಗಿಲ್ಲ ಅಷ್ಟೇ ನಾವು.
ಕಂಪ್ಲೇಂಟ್ ಬಂದಾಗ ನೀವು ಆಕ್ಷನ್ ತಗೊಳ್ದೆ ಬೇಜವಾಬ್ದಾರಿ ಮಾಡಿದ್ರೆ
ಬೀದಿಲಿ ಇಪ್ಪಿಪ್ಪತ್ತವೆ ನಾಯಿ. ಹಾಂ, ಬೀದಿಲಿ ಇಪ್ಪಿಪ್ಪತ್ತು ನಾಯಿ ಅವೆ.
ಎಷ್ಟು ನಾಯಿ? ಆಶೀರ್ವಾದದಿಂದ ನಿಮ್ಮ ಮತ್ತೆ ಆ ಮಗು ನಿಮ್ಮ ಮನೆಗೆ ನನ್ನ ಆಶೀರ್ವಾದ ಇವತ್ತು ನಿಮ್ ಜೊತೆ ನಾನು ನಿಮ್ಗಾಗಿರೋ ಅನ್ಯಾಯವನ್ನ ಆ ರೀತಿ ಬಿಡೋಕೆ ನಾನು
ಇಲ್ಲ, ಅವರಿದ್ದಾಗ ಸ್ವಲ್ಪ ಗದರಿಸ್ತಿದ್ರು, ಅವರಿದ್ದಾಗ ಬಂದೆ ಸ್ವಲ್ಪ
ಈಸ್ಕೊಳ, ಈಸ್ಕೊ ಬಾ ಓಣೆ ಓಣೆ ಈಸ್ಕೊ ಬಾ, ಈಸ್ಕಪ್ಪ.
ಇತ್ತೀಚೆಗೆ ವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ ಮೇಡಮ್. ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಔಷಧಿ ಇವೆರಡೇ ಡಿಪಾರ್ಟ್ಮೆಂಟ್.
ಮೊನ್ನೆ ಟ್ರಾಫಿಕ್ ಪೊಲೀಸರ ಒಂದು ದೌರ್ಜನ್ಯದಿಂದ ಅನ್ಯಾಯವಾಗಿ ಚಿಕ್ಕ ಮಗು ರಿತಿಕ್ಷಾ ಪ್ರಾಣವನ್ನೇ ಕಳ್ಕೊಳ್ಳೋ ಒಂದು ಅನಾಹುತ ನಡೀತು ಮಂಡ್ಯದಲ್ಲಿ. ಇದು ನಿಜಕ್ಕೂ ಯಾರಿಗೂ ಆಗಬಾರ್ದು ಇಂಥ ಒಂದು ಅನ್ಯಾಯ. ಇದನ್ನು ಯಾವ ಬೇಜವಾಬ್ದಾರಿಯಿಂದ ಹ್ಯಾಂಡಲ್ ಮಾಡಿದ್ರು ಪೊಲೀಸರು, ಆ ನಂತರ ಅವ್ರಿಗೆ ಯಾವ ರೀತಿ ಆ್ಯಕ್ಷನ್ ತಗೊಳ್ತಾರೆ, ಅಥವಾ ಇಲ್ಲಿ
ನಮ್ಮ ಹಳ್ಳಿಗಳಲ್ಲಿ ಹೆಲ್ತ್ ಸೆಂಟರ್ಸಲ್ಲಿ ಡಾಕ್ಟರ್ಸ್ ಅವರ ಒಂದು ಬೇಜವಾಬ್ದಾರಿತನ ಇದೆಲ್ಲ ಕೇಳಿ ತುಂಬ ತುಂಬ ನೋವಾಗ್ತಾ ಇದೆ. ಯಾಕಂದರೆ ಮಗುಗೆ ನಾಯಿ ಕಚ್ಚಿದೆ ಅಂದರೆ ಲೋಕಲಾಗಿ ಅದಕ್ಕೂ ಟ್ರೀಟ್ಮೆಂಟ್ ಕೊಡೋಕ್ಕಾಗದೆ ಅಟ್ಲೀಸ್ಟ್ ಅದು ಏನು ಅಂತ ವಿಚಾರಿಸೋಕೆ ರೆಡಿ ಇಲ್ಲದೆ ಇರೋ ಒಬ್ಬ ಡಾಕ್ಟ್ರು, ಪೊಲೀಸರದ್ದು ಎಷ್ಟು ತಪ್ಪಿದೆಯೋ ಡಾಕ್ಟ್ರದ್ದು ಅಷ್ಟೇ ತಪ್ಪಿದೆ ಅನ್ನೋದು ನನ್ನ ಅನಿಸಿಕೆ. ಖಂಡಿತ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಎಲ್ಲರೂ ಮಾತಾಡಿ ನಾನು ಇದಕ್ಕೆ ಯಾವ ರೀತಿ ಕ್ರಮ ವಹಿಸ್ತೀರಾ ಅನ್ನುವಂಥ ಪ್ರಶ್ನೆನ ಕೇಳೇ ಕೇಳ್ತೀನಿ. ಆ ಕುಟುಂಬದ ಆ ಕುಟುಂಬಕ್ಕೆ ಆಗಿರೋ ಅನ್ಯಾಯ ಅವ್ರ ಪರವಾಗಿ ನಾನು ನಿಂತ್ಕೊಂಡು ಒಂದು ಹೋರಾಟ ಮಾಡೇ ಮಾಡ್ತೀನಿ. ಅಲ್ಲ, ಆರ್ಥಿಕವಾಗಿ ಸಹಾಯ ಅನ್ನೋದು ಇಲ್ಲಿ ದೊಡ್ಡದಾಗಿ ನನಗೆ ಹೇಳೋಕೆ ಇಷ್ಟ ಇಲ್ಲ. ಯಾಕೆಂದರೆ ಅದು ನಾವು ಏನೇ ಮಾಡಿದ್ರು, ಏನೇ ಮಾತುಗಳು ಸಾಂತ್ವನದ ಸಾಂತ್ವನದ ಮಾತುಗಳು ಹೇಳಿದ್ರು ಮಗುನ ಯಾರೂ ವಾಪಸ್ ತಂದು ಕೊಡೋಕ್ಕಾಗಲ್ಲ. ಅವ್ರಿಗಾಗಿರೋ ನೋವನ್ನು ನಾವು ಯಾರೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಏನೋ ಒಂದು ಸಣ್ಣ ಒಂದು ಸಪೋರ್ಟ್, ಮೋರಲ್ ಸಪೋರ್ಟ್ ಅನ್ನೋ ರೀತಿಯಲ್ಲೇ ಮಾಡಿದ್ದದು. ಖಂಡಿತ ಇನ್ನೂ ಇನ್ನೂ ಮಾಡಬೇಕಾಗಿದೆ ಆ ಕುಟುಂಬಕ್ಕೆ. ಯಾಕೆಂದರೆ ಇದು ನ್ಯೂಸಲ್ಲಿ ಒಂದು ಮೂರ್ನಾಲ್ಕು ದಿನ ಓಡ್ಬೋದು, ಬಟ್ ಅವ್ರಿಗೆ ಜೀವನ ಪೂರ್ತಿ ಇದು ಕಾಡುವಂಥ ವಿಷಯ. ಅದು ಎಂದೆಂದಿಗೂ ಅವ್ರು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅವ್ರಿಗಾಗಿ.